2024ರವರೆಗೆ ಕಾರ್ಯನಿರ್ವಾಹಕ ಅಭಿಯಂತರರ ಹುದ್ದೆಗೆ ಪದೋನ್ನತಿ ಹೊಂದಿ ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮ ನಿಯಮಿತದಲ್ಲಿ ಕರ್ತವ್ಯವನ್ನ ನಿರ್ವಹಿಸುತ್ತಾರೆ. ದಿನಾಂಕ 30-11-2024ರಲ್ಲಿ ಸರ್ಕಾರಿ ಸೇವೆಯಿಂದ ವಯೋನಿವೃತ್ತಿಯನ್ನು ಹೊಂದಿರುತ್ತಾರೆ. ಇವರಿಗೆ ಒಟ್ಟು 32 ವರ್ಷಗಳ ಸುದೀರ್ಘವಾದ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಇವರ ಒಂದು ಅವಧಿಯಲ್ಲಿ ಅವರು SSDP ಮತ್ತು ಈ ಬೀದರ್ ರಿಂಗ್ ರೋಡಿನ ಒಂದು ಕೆಲಸವನ್ನ ಪೂರ್ಣಗೊಳಿಸಿ ಅವರು ಅದಕ್ಕೆ ಒಂದು ಸಕ್ಸಸ್ ಅನ್ನ ಆಗಿರ್ತಾರೆ ಅಂತೇಳಿ ಹೇಳಬಹುದು. ಈ ರೀತಿ ಅವರ ಒಂದು ಕಿರು ಪರಿಚಯವನ್ನ ಮಾಡಿಕೊಡ್ತಾರೆ.
ಯಾವುದೇ ಕಠಿಣ ಪರಿಶ್ರಮ ಬಂದರೂ ಕಲ್ಲಾಗಿ ಅವರು ಎದುರಿಸ್ತಾರೆ ಅದನ್ನ. ಸೊ ಹಾಗಾಗಿ ನನಗೆ ಆ ಮಂಕುತಿಮ್ಮನ ಕಗ್ಗದವ್ರು ಏನ್ ಬರ್ದಿದ್ರು ಅವರು, ಅದ್ರದ್ದು ಒಂದು ಗಮನ ನನಗೆ ನೆನಪಾಗ್ತಾ ಇದೆ. ಒಂದು ವೇಳೆ ಇವತ್ತೇನು ತಾವೆಲ್ಲ ಸೇರಿದ್ದೀರಾ, ಅದು ಅವರು ಇಟ್ಟಿರ್ತಕ್ಕಂಥ ನಂಬಿಕೆ ಹಾಗೂ ಅವರೆಷ್ಟು ಸ್ನೇಹಜೀವಿ ಅಂತಕ್ಕಂಥದ್ದನ್ನ ಪ್ರತಿಯೊಬ್ಬರಲ್ಲೂ ನಾವು ಮುಖ ನೋಡ್ತಾ ಇದ್ದೇವೆ. ಸೊ ಆದ್ರಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ, ಸಮಯ ಅಭಾವ ಇದೆ. ಅವರ ನಿವೃತ್ತಿ ಜೀವನ ಬಹಳ ಸುಖಕರವಾಗಿರ್ಲಿ ಮತ್ತೆ ನೆಮ್ಮದಿಯ ಜೀವನ ಆಗಲಿ ಅಂತ ಭಗವಂತನಲ್ಲಿ ಆರೈಕೆ ಮಾಡುತ್ತಾ ನನಗೆ ಈ ಸಮಾರಂಭಕ್ಕೆ.
ಅದಕ್ಕೆ ಮಲ್ಲಿಕಾರ್ಜುನ್ ಮಾತಾಡೋದು ಹಾಕ್ಲಿ ಹೇಳಬೇಕು. ನನ್ಗೆ ಯಾಕೆ ಅನಿಸುತ್ತೆ, ಇವಾಗ ಮಾತಾಡ್ತಾರೆ ಬೀದರ್ದೆಲ್ಲ ಪರಿಚಯದಾರ, ಅವರೆಲ್ಲರೂ ಹೇಳ್ತಾರೆ ಯಾರು ಇದ್ದಾರೆ. ಇವತ್ತು ಇಲ್ಲಿ ಕೂತೆ ನಾನು ಹೇಳ್ತೀನಿ, ಬೀದರ್ದಾಗ ಯಾರು ಇದ್ದಾರೆ, ಹೆಂಗಿದ್ದಾರೆ. ಅದಕ್ಕೆ ಯಾವಾಗಲೂ ನಾವು ಏನು ಮಾಡ್ತಾ ಇರ್ತೀವಿ, ನಮ್ದೊಂದು ಅಲ್ಲೊಂದು ಬೆಂಚ್ ಮಾರ್ಕ್ ಕೆಲಸ ಮಾಡಿ ಹೋಗ್ಬೇಕು, ಟೆಕ್ನಿಕಲ್ ಕೆಲಸ. ಸುಮ್ಮನೆ ಕೂತೇವು ಹೋದೆವು, ನಮ್ಮ ಆಫೀಸಲ್ಲಿ ಮಾಡಿದೆವು, ಸರ್ವಿಸ್ ಮುಗಿದು ಹೋದೆವು ಅಂತಲ್ಲ. ಶಿಫ್ಟ್ ಆದ್ಮೇಲೆ ಸೇರ್ ಆಕ್ಯುಪೈ ಆದ್ಮೇಲೆ ಏನೋ ಒಂದು ಗೋಲ್ ಇಟ್ಕೊಂಡು ಕೆಲಸ ಮಾಡಿ ಹೋಗ್ಬೇಕು. ಅವಾಗ ಏನಾಗ್ತದೆ, ನನ್ನ ಪೀರಿಯಡ್ ಹೆಂಗೆ ಆಗ್ತದೆ ಇಟ್ಕೊಂಡು ಹೆಂಗಿದ್ರೆ ಹೆಂಗಿದ್ರೆ ಹೇಳೋಕೆ ಅನುಕೂಲ. ಅದಕ್ಕೆ ಅದು ಮತ್ತವ್ರ ಬಗ್ಗೆ ಹೇಳಲ್ಲ, ರಿಂಗ್ ರೋಡ್ ಏನೋ SSDP ಅದು ಮಾಡಿದ್ರೆ ಅದು ಅಂಥ ಪಾಯಿಂಟ್ಗಳು ಇರಬೇಕು, ಕೆಲಸಗಳು ಇರಬೇಕು, ಮಾಡಬೇಕು, ಎಲ್ಲರನ್ನ ಹೆಸರು ತಗೋಬೇಕು. ಯಾಕಂದರೆ ಯಾವಾಗಲೂ ಅಪರ್ಚುನಿಟಿ ಬರೋದು ಭಾಳ ರೇರ್ ಕೇಸ್. ಬಟ್ ಯಾವಾಗಲೂ ಅಪರ್ಚುನಿಟಿ ಬರ್ತದೆ ಕಾಯ್ಕೊಂಡು ಕೂತ್ರೆ ಆಗಲ್ಲ. ಅಪರ್ಚುನಿಟಿ ಬಂದಾಗ ಅದು ಕರೆಕ್ಟಾಗಿ ಕೆಲಸ ಮಾಡಿ ಸಕ್ಸಸ್ ಆಗಬೇಕು.
ಬಟ್ಟಿ, ರೊಟ್ಟಿ ಬಟ್ಟಿ ಎಲ್ಲ ತರಕಾರಿ ಪಲ್ಯ ಎಲ್ಲ ತಗೊಂಡು ಊಟಕ್ಕೆ ಬರ್ತಿದ್ರು. 10 ಮಂದಿಗೆ ಊಟ ಹಾಕ್ತಿದ್ರು. ಅವ್ರ ಮನೆಗೆ ಒಂದು ಅನ್ನ ಇರ್ತಿಲ್ಲ, ಅಲ್ಲಿ ಬೆಂಗಳೂರು ಕೂಡ 10 ಮಂದಿಗೆ ಊಟ ಮಾಡ್ತಿದ್ರು. ಅದಲ್ಲದೆ ನಮ್ಮ ಸಂಘಕ್ಕಾಗಿ ಇಷ್ಟು ಓಡಾಡ್ತಿದ್ರು. ಅವ್ರ ಕಾರ್ಯಕ್ರಮದಲ್ಲಿ ಆಫೀಸಲ್ಲಿ ಕಾರ್ಯಕ್ರಮಗಳು ಎಷ್ಟೋ ಇದ್ರು ಮುಗಿಸಿ ಬೆಂಗಳೂರಿಗೆ ಬಂದು ಅಲ್ಲೆಲ್ಲ ನಮ್ಮದು ಸಂಘದ ವತಿಯಿಂದ ಎಷ್ಟೋ ಓಡಾಡಿ ಪ್ರತಿ ವರ್ಷದ ದಿನಾಚರಣೆಯಲ್ಲಿ ಅವರು ಭಾಗವಹಿಸ್ತಿದ್ರು. ಅಂತ ವ್ಯಕ್ತಿ ಇವತ್ತು ನಮ್ಮ ಗೆಳೆಯ. ಅವರು ನಮ್ದು SD ಕಾಲೇಜಿಂದ ಗೆಳೆಯ ಇದ್ರು, ನಮ್ದು MRL ಗೆಳೆಯರಿದ್ರು. ಪ್ರತಿಯೊಂದರ ಪಕ್ಷದಲ್ಲಿ ಅವರು ಜಾಯ್ನ್ ಆಗ್ತಿದ್ರು. ಅವ್ರ ಮನೆಯಲ್ಲಿ ಬಂಗಾರ ಇದ್ದಂಗ. ಅವ್ರ ಮಕ್ಕಳು ಡಾಕ್ಟ್ರು, ಅವ್ರ ಹಳೆಯದರು ಡಾಕ್ಟ್ರು, ಅವ್ರ ಸೊಸಿ ಡಾಕ್ಟ್ರು. ಇಂಥ ಭಾಗ್ಯ ಸಿಗ್ಬೇಕಾದ್ರೆ ನಮ್ಮ ಇಂಜಿನಿಯರ್ದಾಗ ಭಾಳ ಪುಣ್ಯ ಅಂತ ಹೇಳ್ಬೇಕು. ಪ್ರತಿಯೊಬ್ಬರು ಹೇಳ್ತಾರೆ, ಏನ್ರಿ ಇಂಜಿನಿಯರ್ ಮಕ್ಕಳೇನು ಏನು ಓದ್ತವ್ರು, ಏನು ಬಿಡ್ತಾವ ಅಂತ. ಇವತ್ತು ನಮ್ಮ ಕಣ್ಣಿಗೆ ಕಾಣ್ತದ ಅವ್ರ ಮನೆಯವರು ಮಕ್ಕಳು. ಇಂಥ ಭಾಗ್ಯ ನೋಡ್ಬೇಕಾದ್ರೆ ನಮ್ಮ ರಾಜಶೇಖರ್ ಮನೆಯಲ್ಲಿ ಸಿಗ್ತದ. ಅವ್ರ ಮನೆಯಲ್ಲಿ ಹೋದ್ರು ಕೂಡ ಅನ್ನ ಯಾವಾಗಲೂ ಬಂದವರಿಗೆ ಪ್ರತಿಯೊಬ್ಬರಿಗೆ ಹಾಕ್ತಾರೋ, ಎಷ್ಟು ಮರ್ಯಾದೆ ಕೊಟ್ಟು ಮಾಡ್ತಾರ ಅಂತ.
ಸೊ ನಾ ಈ ಫ್ಯಾಮಿಲಿನಾಗ ಬಂದಿದ್ದ ಒಂದೇ ವರ್ಷ ಆಗಿದೆ, 1.5 years ಆಗಿದೆ. But whatever I had seen is my father-in-law is the best person and is very good from his bottom of the heart, because which reflects in his behavior. And I wish all the best for the remaining post-retirement life, and he should be healthy and always be smiling as he is now. And he will definitely give more time towards the family and mother. Thank you so much.
So today we are speaking of retirement function of my father, Sri Rajshekhar Math. So he has been holding this position since long, and we are seeing him always on the site or in the office. So from today onwards, maybe he will give <laughs> time at the home, and our mother will also be happy. So whenever he is outside, our mother is taking care of us. So now he will give time for us and our future. Yes, and I always wish best for him and all the best. Happy retirement.